ಸಿ ಎಮ್ ಬದಲಾವಣೆ ಮತ್ತು ಹೆಚ್ಚುವರಿ ಡಿ ಸಿ ಎಮ್ ಬರ್ತಾ ಬರ್ತಾಯಿದೆ ಸೊ ಸತೀಶ್ ಜಾರಕಿಹೊಳಿ ಅವರು ಡಿ ಸಿ ಎಮ್ ಆಗಬೇಕಂತ ಒಂದಷ್ಟು ಜನ ಒತ್ತಾಯ ಮಾಡ್ತಾ ಇದ್ದಾರೆ ಏನೇನು ಇವತ್ತಿಲ್ಲ ಒಂದು ವರ್ಷ ಆಯಿತು ನಾ ಹೇಳ್ತಾ ಇದ್ದೀನಿ ಉತ್ತರ ಕರ್ನಾಟಕದ್ದು ಡೆವಲಪ್ಮೆಂಟ್ ಆಗಬೇಕಂದ್ರೆ ನಾನು ಇಲ್ಲಿಂದ ಡಿ ಸಿ ಎಮ್ ಬೇಕು ಸತೀಶನ್ ನಾಯ್ ಆರ್ಕೊಂಡಿದ್ದು ಹೆಚ್ಚಾಗಿ ನಾವು ಒಂದು ವರ್ಷದಿಂದ ತೊಗೊಳ್ತಾಯಿದ್ದೀವಿ ಅವ್ರ ಒಂದು ಹಾರ್ಡ್ ವರ್ಕಿಂಗ್ ಇದೆ ನಾಲೆಜಬಲ್ ಅದಾವೆ ಸೀನಿಯರ್ ಅದಾವ ಉತ್ತರ ಕರ್ನಾಟಕದ್ದು ಎಲ್ಲ ಮಂದಿ ಯಾರ್ಯಾರು ಎಲ್ಲ ಏನೇನಾದ್ರು ಅವ್ರಿಗೆ ಗೊತ್ತಿದೆ ಅದು ಮಂದಿಗೂ ಅವ್ರ ಬಗ್ಗೆ ಗೊತ್ತಿದೆ ಅವ್ರಿಗೆ ಕೊಟ್ ಕೊಡಿ ಅಂತ ಒಂದು ವರ್ಷದಿಂದ ಹೈಕಮಾಂಡ್ಗೆ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಬೇಡಿಕೆ ಮಾಡಿದ್ದೀನಿ ಯಾಕಂದರೆ ಸರ್ ಉತ್ತರ ಕರ್ನಾಟಕದ ಶಾಸಕರನ್ನು ಬರೀ ಯಾವುದೇ ಸರ್ಕಾರ ಬರಲಿ ಕೇವಲ ನಂಬರ್ ಅಂತ ನೋಡ್ತಾರೆ ಅಧಿಕಾರಕ್ಕಾಗಿ ನಂಬರ್ ಬೇಕು ಆದರೆ ಅಧಿಕಾರ ಮಾತ್ರ ಯಾರಿಗೂ ಕೊಡಲ್ಲ ಅಂತ ಒಂದು ಅಸಮಾಧಾನ ಈ ಉತ್ತರ ಕರ್ನಾಟಕ ಶಾಸಕರಲ್ಲಿ ಇದೆಯಲ್ಲ ಸರ್ ಅದ್ರ ಸಲುವನ್ನ ಕೇಳ್ತಾ ಇದ್ದೀವಿ ಸತೀಶನಾಗಿ ಅವ್ರದ್ದು ಹೇಳಿಲ್ಲ ನನಗೆ ನಾವು ಬೇಡಿಕೆ ಇಟ್ಟಿದ್ದೀವಿ ಹೈಕಮಾಂಡ್ಗೆ ಇವ್ರಿಗೆ ಕೋಡಿ ಅಂತ ಉತ್ತರ ಕರ್ನಾಟಕದಲ್ಲಿ ಯಾರಿತ್ತಂದ್ರೆ ಅವರಿತ್ತಂದ್ರೆ ನಮ್ಮದು ಡೆವಲಪ್ಮೆಂಟ್ ಆಗೋದು ನಮ್ಮದು ಏನು ಅವಶ್ಯಕತೆ ಇದೆ ಅವ್ರಿಗೆ ಗೊತ್ತಿದೆ ಉತ್ತರ ಕರ್ನಾಟಕದ ಜನತೆಗೆ ಎಲ್ಲ ಬೇಕಂತ ಅವ್ರು ಅವರು ಆಗಬೇಕು ಅವ್ರಿಗೆ ನಾನು ವಿನಂತಿ ಮಾಡ್ತೀನಿ ಹಾಯಬಕ್ಕ ಮಂಡಿಗೆ ಕೊಡಿ ಡೈಲಿ ಹೋಗಿದಾಗ ಯಾರು ಬೀಟಾಗಿ ಮನವಿ ಮಾಡಿದ್ರೆ ಸರ್ ಇದರ ಇತರ ಬಗ್ಗೆ ಹೋಗಲಿಲ್ಲ ನಾನು ಹೊಸದು ಎಂ ಪಿ ಮೇಡಮ್ ಪ್ರಿಯಾಂಕಾ ಜಾರ್ಕಿ ನಾನು ಪ್ರಿಯಾಂಕಾ ಜಾರಕಿಹೊಳಿ ಅವರು ಓದ್ತೇಕೀನಿ ಆ ಥರ ಸಲ ನಾವು ಹೋಗಿದ್ದೇವೆ ಮತ್ತು ಕೆಲ ಕೆಲವು ಸಚಿವರಿಗೆ ಮತ್ತು ಖರ್ಗೆ ಸಹ ದಿನ ಭೇಟ ಆಗಿದೆ ಅಂದರೆ ಎಲ್ ಪಿ ಮೇಡಮ್ ಅವ್ರದ್ದು ಆಶೀರ್ವಾದ ಮಾತ್ರ ಸರ್ ಇನ್ನೊಂದು ಸಿದ್ದರಾಮ